ಆಪರೇಷನ್ ಇಲ್ಲದೆ ಕಿಡ್ನಿಯಲ್ಲಿನ ಕಲ್ಲು ಹೊರತೆಗೆದ ಅಗಸ್ತ್ಯ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಲೋಕೇಶ್ ಟೇಕಲ್. ಹೌದು ವೀಕ್ಷಕರೇ, ಕೊಪ್ಪಳದಲ್ಲಿರುವ ಅಗಸ್ತ್ಯ ಆಯುರ್ವೇದ ವೈದ್ಯಕೀಯ ಹಾಸ್ಪಿಟಲ್ನಲ್ಲಿ ಸುಮಾರು ವರ್ಷಗಳಿಂದ ಕಿಡ್ನಿ ಸ್ಟೋನ್ ಮತ್ತು ಚರ್ಮರೋಗ ಹಾಗೂ ಸೋರಿಯಾಸಿಸ್ ಕಾಯಿಲೆಗಳನ್ನು ಆಯುರ್ವೇದ ಚಿಕಿತ್ಸೆಯ ಮೂಲಕ ಗುಣಪಡಿಸಿದ ಡಾಕ್ಟರ್ ಲೋಕೇಶ್ ಟೇಕಲ್ ಬೇರೆ ಬೇರೆ ಆಸ್ಪತ್ರೆಗಳಿಗೆ ಅಲೆದು ಸಾಕಷ್ಟು ಹಣ ಖರ್ಚು ಮಾಡಿ ಆಪರೇಷನ್ ಮಾಡಬೇಕು ಎಂದು ಹೇಳಿದ ರೋಗಿಗಳಿಗೆ ಇಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ಕಿಡ್ನಿಯಲ್ಲಿನ ಕಲ್ಲುಗಳನ್ನು ಹೊರತೆಗೆದಿದ್ದಾರೆ. ಅದು ನಮ್ಮ ಮೂಲ ಪರಂಪರೆ ಆಯುರ್ವೇದ ಚಿಕಿತ್ಸೆಯ ಮೂಲಕ ಗುಣಪಡಿಸಿದ ಡಾಕ್ಟರ್ ಲೋಕೇಶ್ ಮತ್ತೆ ಜನರೆಲ್ಲ ಆಯುರ್ವೇದದತ್ತ ಬರುವಂತೆ ಮಾಡಿದ್ದಾರೆ. ಡಾಕ್ಟರ್ ಲೋಕೇಶ್ ಟೇಕಲ್ ಅವರು ಕೊಪ್ಪಳ ಜಿಲ್ಲೆಯ ಕೊಪ್ಪಳದಲ್ಲಿರುವ ಅಗಸ್ತ್ಯ ಆಸ್ಪತ್ರೆಯನ್ನ ದೇಶದ ವಿವಿಧ ರಾಜ್ಯಗಳು ಮತ್ತು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಯುರ್ವೇದ ಚಿಕಿತ್ಸೆಗಾಗಿ ಹುಡುಕಿಕೊಂಡು ಬರುವಂತೆ ಮಾಡಿದ್ದಾರೆ. ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಮತ್ತು ಮಾಜಿ ಉಪಮುಖ್ಯಮಂತ್ರಿಗಳಾದ ಲಕ್ಷ್ಮಣ್ ಸವದಿಗೂ ಕೂಡ ಚಿಕಿತ್ಸೆ ಮಾಡಿದ್ದು, ಇವರ ಆಯುರ್ವೇದ ಚಿಕಿತ್ಸೆಯ ಬಗ್ಗೆ ಲಕ್ಷ್ಮಣ್ ಸವದಿ ಅವರು ಅಧಿವೇಶನದಲ್ಲಿ ಧ್ವನಿ ಎತ್ತಿದ್ದಾರೆ. ಇಂದಿನ ಅನೇಕ ಜನರು ಕಿಡ್ನಿ ಸ್ಟೋನ್ ಮತ್ತು ಚರ್ಮ ರೋಗ ಹಾಗೂ ಮೊಣಕಾಲು ನೋವಿನಿಂದ ಬಳಲುತ್ತಿದ್ದು, ಅಂತಹ ಅನೇಕ ಜನರಿಗೆ ಚಿಕಿತ್ಸೆ ನೀಡಿ ಗುಣಪಡಿಸಿದ್ದಾರೆ. ಬನ್ನಿ, ಇವರ ಕೈಯಿಂದ ಚಿಕಿತ್ಸೆ ಪಡೆದು ಗುಣಮುಖರಾದ ರೋಗಿಗಳು ತಮ್ಮ ಅನುಭವವನ್ನ ಹಂಚಿಕೊಂಡಿದ್ದಾರೆ, ನೋಡೋಣ.
ಇದು ಆರಾಮಾಗಿದ್ರಿ ಈಗ?
ಅದೇ ಅದೇ ಸರ್.
ನನಗೆ ಸೋರಿಯಾಸಿಸ್ ಬಂದು 6 ಇಯರ್ಸ್ ಆಯಿತು ಸರ್. ಬಟ್ ನಾನು ತುಂಬ ಹತ್ರ ಟ್ರೀಟ್ಮೆಂಟ್ ಮಾಡಿಸಿದ್ದೀನಿ. ನಾನು ಬ್ಯಾಂಗ್ಳೂರಿಂದ ಬಂದಿರೋದು. ಬಟ್ ನನಗೆಲ್ಲೂ ಪರಿಷ್ಕಾರ ಸಿಗಲಿಲ್ಲ. ನಾನು ಆಯುರ್ವೇದಿಕಲ್ಲೂ ಮಾಡಿಸಿದ್ದೀನಿ, ಇಂಗ್ಲೀಷಲ್ಲೂ ಮಾಡಿಸಿದ್ದೀನಿ, ಹೋಮಿಯೋಪತಿಯಲ್ಲೂ ಮಾಡಿಸಿದ್ದೀನಿ. ಹಂಗಂತೇಳಿ ವೇರಿಯೇಷನ್ ಮಾಡಿ ಒನ್ ಮಂತ್ ಡಾಕ್ಟ್ರು ತೋರಿಸ್ಕೊಳ್ಳೋದು, ಒನ್ ಮಂತ್ ಬಿಡೋದು, ಆ ಥರ ಇಲ್ಲ. ಕಂಟಿನ್ಯೂಸ್ 2 ಇಯರ್ಸ್ ಒಂದೇ ಹತ್ರ ಟ್ರೀಟ್ಮೆಂಟ್ ತೊಗೊಂಡಿದ್ದ ದಿನಗಳು ಇದ್ದಾವೆ. ಬಟ್ ನನಗೆ ಎಲ್ಲೂ ಪರಿಹಾರ ಸಿಗಲಿಲ್ಲ. ತುಂಬ ಸಫರ್ ಆಗಿದ್ದೀನಿ, ಫ್ಯಾಮ್ಲಿಯಿಂದ ದೂರ ಆಗಿದ್ದೀನಿ. ಓಕೆ, ಯಾವ ಫಂಕ್ಷನ್ಗೂ ಅಟೆಂಡ್ ಮಾಡೋ ಸ್ಟೇಜಿಗೆ ಬಂದುಬಿಟ್ಟಿದ್ದೀನಿ ನಾನು. ಓಕೆನಾ, ಏನಕ್ಕೆಪ್ಪ ಇದು ಹಿಂಗಾಗ್ಬಿಟ್ಟಿದೆ ನನ್ನ ಲೈಫ್, ಏನು ನಾನು ಎಕ್ಸ್ಪೆಕ್ಟ್ ಮಾಡಿದ್ದೇನು ಅಂತ. ಬಟ್ ನನಗಿಲ್ಲಿ ನಮ್ಮ ಅಕ್ಕವ್ರ ದ್ವಾರ ನನ್ನ ಲೋಕೇಶ್ ಟೆಕ್ಕಲ್ ಅವ್ರು ಕೊಪ್ಪಳದಲ್ಲಿರ್ತಾರೆ, ಅವ್ರು ಟ್ರೀಟ್ಮೆಂಟ್ ಕ್ಲಿಯರ್ ಮಾಡ್ತಾರೆ ಅಂತ ಗೊತ್ತಾಯಿತು. ಇಲ್ಲಿಗೆ ಬಂದು ನಾನು ಸಂಗಮೇಶ್ ಸರ್ ಅವ್ರನ್ನ ಮೀಟ್ ಆದೆ. ಸರ್ ಹತ್ರ ಕಳಿಸ್ಕೊಟ್ರು, ನನ್ನನ್ನು ತೋರಿಸಿದ್ರು. ಆಮೇಲೆ ಅವ್ರು ಹೇಳಿದ್ರು, ಕಂಪ್ಲೀಟ್ ನಿನ್ನ 3 ಮಂತ್ಸಲ್ಲಿ ಕ್ಯೂರ್ ಮಾಡ್ತೀವಿ, ಬಟ್ 6 ಮಂತ್ಸ್ ಟ್ರೀಟ್ಮೆಂಟ್ ಆಗುತ್ತೆ ಅಂತ ಹೇಳಿಬಿಟ್ರು. ಬಟ್ ನನಗೆ ಯಾರೂ ಆಶ್ವಾಸನೆ ಕೊಟ್ಟಿರಲಿಲ್ಲ. ಬಟ್ ಇವರು 1000% ನಿನಗೆ ಕ್ಯೂರ್ ಮಾಡಿ ಮತ್ತೆ ಲೈಫಲ್ಲಿ ಬರಲಾರ್ದಂಗೆ ಮಾಡ್ತೀನಿ ಅಂತ ಹೇಳಿದ್ರು. ನಾನು ಇಲ್ಲೇ ಹಾಸ್ಪಿಟ್ಲಲ್ಲಿ 3 ಮಂತ್ಸಿಂದ ಟ್ರೀಟ್ಮೆಂಟ್ ಮಾಡಿ ತೊಗೊಳ್ತಾ ಇದ್ದೀನಿ. ಬಟ್ ಅವ್ರು ನನಗೆ ಇಲ್ಲಿವರೆಗೂ ಇಂಟೇಕ್ ಮೆಡಿಸನ್ ಆಗಲಿ ಇದು ಆಗಲಿ ಏನೂ ಕೊಡಲಿಲ್ಲ.
ಬಟ್ ಆದ್ರೂ ಅವ್ರು ಕೊಟ್ಟಿರೋ ನನಗೆ ಮೆಡಿಸನ್, ಒಂದು ಚಿಕ್ಕ ಮೆಡಿಸನ್ ಕೊಟ್ಟಿದ್ದಾರೆ. ಆ ಮೆಡಿಸನ್ಗೆ ನಾನು ಇಷ್ಟುವರೆಗೂ ಗುಣ ಆಗಿದ್ದೀನಿ.
ಅಂದ್ರೆ ಮೆಡಿಸಿನ್ ಅಂದ್ರೆ ಹೊಟ್ಟೆ ತೊಗೊಳೋದು ಅಥವಾ ದೇಹಕ್ಕೆ ಹಚ್ಚೋದ್ರ ಮೇಡಮ್?
ಇಲ್ಲ, ಇನಿಮಾ ಥ್ರೂ ಕಳಿಸ್ಕೊಟ್ಟು ಮಾಡಿದ್ದು ಟ್ರೀಟ್ಮೆಂಟು. ಸೊ ಅದನ್ನು ನನಗೆ ತುಂಬ ಚೆನ್ನಾಗಿ ಕ್ಯೂರ್ ಆಗಿದೆ. ನಾನು ಹೇಳ್ತಾ ಇದ್ದೀನಿ, ಸೊ ಸೋರಿಯಾಸಿಸ್ ಪೇಷಂಟ್ಸ್ ಯಾರಿದ್ದರೂ ಬನ್ನಿ, ತೋರಿಸ್ಕೊಂಡು ಕ್ಯೂರ್ ಮಾಡ್ಕೊಳ್ಳಿ. ಅದೇ ಪ್ರಕಾರ ಡೈಟ್ ಮೆಡಿಸನ್ ಒಂದೇ ತೊಗೊಂಡ್ರೆ ಆಗುತ್ತೆ ಅಂತಲ್ಲ, ಅವ್ರು ಹೇಳಿರೋ ಪ್ರಕಾರ ಡೈಟ್ನ ನಾವು ಕಂಪಲ್ಸರಿ 100% ಫಾಲೋ ಮಾಡಿದಾಗ ಮಾತ್ರ ನಾವು ಪ್ರಿಕಾಷನ್ ಅದನ್ನ ಟ್ರೀಟ್ಮೆಂಟಿಂದು ಫಲನ ನಾವು ನೋಡ್ಬೋದು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಸೊ ಎಲ್ಲರೂ ಬಂದು ಟ್ರೀಟ್ಮೆಂಟ್ನ ಮಾಡಿಸ್ಕೊಳ್ಳಿ ಅಂತಲೇ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ.
ನಿಮ್ಮದು ಪ್ರಾಪರ ಬೆಂಗಳೂರು ಮೇಡಮ್?
ನಾನು ಪ್ರಾಪರ್ ಬ್ಯಾಂಗ್ಳೂರಲ್ಲ ಸರ್, ಬಟ್ ನಾನು ಸೆಟ್ಲ್ ಆಗಿರೋದು ಬ್ಯಾಂಗ್ಳೂರಲ್ಲಿ.
ಅದು ಒಟ್ಟು ಬೆಂಗಳೂರಿಂದ ಇಲ್ಲಿ ಬಂದಿದ್ದೀರಾ ಅಂತ ದೊಡ್ಡ ಸಿಟಿಯಿಂದ.
ಬ್ಯಾಂಗ್ಳೂರಿಂದ ಇಲ್ಲಿ
ಇದು ಯಾವ ಊರು? ಈಗ ಎಲ್ಲಿದೆ ಇದು ಹಾಸ್ಪಿಟ್ಲ್?
ಕೊಪ್ಪಳ.
ಕೊಪ್ಪಳದಲ್ಲಿದೆ.
ಕೊಪ್ಪಳ.
ಹಾಸ್ಪಿಟ್ಲ್ ಹೆಸರು madam?
Agastya hospital, Agastya Ayurvedic hospital sir.
Agastya. ಹ್ಞೂ ಹ್ಞೂ ಬಟ್ ಇದಕ್ಕೂ ಬಿಫೋರ್ ನೀವು ಅಲ್ಲೆಲ್ಲ ಕಡೆ ತೋರಿಸಿದ್ರೆ ಎಷ್ಟು ಖರ್ಚು ಮಾಡಿದ್ರಿ ಮೇಡಮ್?
ಅಲ್ಲಿ BGS ಅಲ್ಲೂ ತೋರಿಸಿದ್ದೀನಿ ಸರ್. ಓಕೆ, ನಿಮಗೆಲ್ಲ ಚೆನ್ನಾಗಿ ಗೊತ್ತಿರೋ ಹಾಸ್ಪಿಟಲೇ ಅದು. ಆಮೇಲೆ ಹೋಮಿಯೋಪತಿಯಲ್ಲಿ ತೋರಿಸಿದ್ದೀನಿ, ಆಯುರ್ವೇದಿಕ್ ಕೇರಳ ಆಯುರ್ವೇದಿಕಲ್ಲೂ ತೋರಿಸಿದ್ದೀನಿ, ಓಕೆನಾ. ಮತ್ತು ಬೇರೆ ಆಯುರ್ವೇದಿಕ್ ಹಾಸ್ಪಿಟಲ್ಸಲ್ಲೂ ತೋರಿಸಿದ್ದೀನಿ ತುಂಬ ಹತ್ರ. ಬಟ್ ನನಗೆಲ್ಲೂ ಸಿಗಲಿಲ್ಲ ಸರ್, ತುಂಬ ಕಷ್ಟ ಆಗುತ್ತೆ.
ಬಟ್ ಇವಾಗ 3 ತಿಂಗಳದ ಬಿಫೋರ್ ನಿಮ್ಮ ಮುಖ ಎಲ್ಲ ಇದು ಇತ್ತು, ಇವಾಗ ಇದಾಗಿದೆ.
ಇದು ಕ್ಲಿಯರ್ ಆಗಿದೆ. ಬಟ್ ಇದು ಸೋರಿಯಾಸಿಸ್ ಇಂದ ನಮ್ಗೇನು ಸರ್ ತುಂಬ ಇಚಿಂಗ್ ಇರುತ್ತೆ, ಲೇಯರ್ ಲೇಯರ್ ಫಾರ್ಮ್ ಆಗಿ ಕೆಳಗಡೆ ಬೀಳುತ್ತೆ. ಮಕ್ಕಳು ನಮ್ಮ ಹತ್ರ ತುಂಬ ಸಂಕೋಚ ಪಡ್ತಾರೆ ಬರೋದಕ್ಕೆ. ನಾವು ಬೇರೆಯವ್ರ ಮನೆಗೆ ಹೋದ್ರು ನಾವು ಕೂತ್ಕೊಳ್ಳೋಕ್ಕೆ ಸಂಕೋಚ ಪಡ್ತೀವಿ, ಎಲ್ಲಿ ಕಡ್ತಾ ಬಂದು ಎಲ್ಲಿ ಏನಾದರೂ ಬೀಳಿದ್ರೆ ಅವ್ರಿಗೆ ಹೆಂಗಿರುತ್ತೆ ಅಂತ. ಸೊ ಮನೆ ನಿಜವಾಗ್ಲೂ ನಂಬ್ತಿರ್ಲಿಲ್ಲ. ಮನೆ ಒಂದ್ಸಲ ಮನೆ ಗೂಡ್ಸೋದಕ್ಕೆ ಕಷ್ಟ ಅನ್ಸುತ್ತೆ. ನಾನು ದಿನಕ್ಕೆ 20 ಸಲ ಗೂಡಿಸ್ತಾ ಇದ್ದೆ ಸರ್. ಯಾಕಂದರೆ ಆ ಲೇಯರ್ಸ್ ಫಾರ್ಮ್ ಆಗಿ ಬಿದ್ದಿದ್ದು ನನಗೆ ಇರಿಟೇಷನ್ ಆಗ್ತಿತ್ತು. ಮತ್ತು ಆ ಲೇಯರ್ಸ್ ಫಾರ್ಮ್ ಆಗಿ ಬಿದ್ದಿದ್ದನ್ನ ಅಲ್ಲಿಂದ ಬ್ಲಡ್ ಬ್ಲೀಡಿಂಗ್ ಬರುತ್ತೆ. ಅದರಿಂದ ನಮ್ಮ ಬಟ್ಟೆಗಳಿಗೂ ಹಾಕ್ಬಿಟ್ಟು ಎಲ್ಲಾದರೂ ಹೋದರೆ ಗೊತ್ತಿದೆ ಹೆಣ್ಮಕ್ಳ ಬಟ್ಟೆಗೆ ಬ್ಲೀಡಿಂಗ್ ಆದರೆ ಯಾವ ಥರ ಥಿಂಕ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಫಂಕ್ಷನು ಅಟೆಂಡ್ ಮಾಡೋದು ಬಿಟ್ಬಿಟ್ಟಿದ್ದೀನಿ. ಈಗ ನನಗೊಂದು ಹೋಪ್ ಬಂದಿದೆ. So I can go ahead, ನಾನೆಲ್ಲ ಅಟೆಂಡ್ ಮಾಡ್ಬೋದು, ಎಲ್ಲರ ಹತ್ರನೂ ಇರ್ಬೋದು ಅನ್ನೊಂದು ಆಸೆ ಬಂದಿದೆ ಸರ್.
ನಿಮ್ಮ ಹೆಸರು?
ರಮಾದೇವಿ ಸರ್.
ಇಲ್ಲಿ ಕಾಸ್ಟ್ ಅಂದರೆ?
ನಮಸ್ಕಾರ, ನನ್ನ ಹೆಸರು ನಿಂಗರಾಜ್ ಅಂತೇಳಿ. ನಮ್ಮದು ಕೊಪ್ಪಳ ಡಿಸ್ಟಿಕ್, ಇಲ್ಲೇ ಗುಡ್ದಳ್ಳಿ ಅಂತೇಳಿ ನಮ್ಮೂರು. ನನಗೆ ಕಿಡ್ನಿ ಸ್ಟೋನ್ ಆಗಿ ಭಾಳ ವರ್ಷದಿಂದ ಭಾಳ ನೋವು ತಿಂತಿದ್ದೆ. ನನಗೆ 2011ರಾಗ ನೋವು ಕಾಣ್ಸ್ಕೊಂಡಿತ್ತು ರೀ. ಎಲ್ಲ ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗಿ ಸ್ಕ್ಯಾನ್ ಮಾಡ್ಸ್ಕೊಂಬಂದು ತೋರಿಸಿದ್ವಿ. ಅವರು ಇಲ್ಲ, ಆಪ್ರೇಷನ್ ಮಾಡಬೇಕು, ದೊಡ್ಡ ಅಮೌಂಟ್ ಆಗುತ್ತೆ ಇದು ಅಂತ ಹೇಳಿದ್ರು ರೀ. ನಮ್ಗೆ ಆಪ್ರೇಷನ್ ಮಾಡಿಸೋವಷ್ಟು ಇದ್ದಿಲ್ಲ ಕೆಪಾಸಿಟಿ. ಅದ ನೋವು ಭಾಳ ನೋವಿತ್ತು. ಇಲ್ಲಿ ಆಯುರ್ವೇದಿಕ್ ಚಿಕಿತ್ಸೆ ಕೊಡ್ತಾರಂತ ಸ್ವಲ್ಪ ಸುದ್ದಿ ನಾವು ಕೇಳಿದ್ವಿ. ನಮ್ಮ ಬ್ರದರ್ ಅವ್ರು ಕರ್ಕೊಂಬಂದು ಇಲ್ಲಿ ಅಡ್ಮಿಟ್ ಮಾಡಿದ್ರು. ಇಲ್ಲಿ ಆಯುರ್ವೇದಿಕ್ ಇವಾಗಿನ ಕಾಲಕ್ಕೆ ಏನು ನಡೀತೈತೆ ಇಲ್ಲ ಅಂತ ನನಗೆ ಅದು ಭಯ ಇತ್ತು, ನನಗೆ ನಂಬಿಕೆ ಇದ್ದಿಲ್ಲ. ಅವರು ಡಾಕ್ಟ್ರ್ ಸರ್ ಅವ್ರು ಏನು ಮಾಡಿದ್ರು, ಇಂಥದ್ದು ಸ್ವಲ್ಪ ಗಂಧ ಹಚ್ಚಿ ಮೇಲೆ ಕೈ ಇಟ್ಟು ಸ್ವಲ್ಪ ಏನೋ ಮಾಡಿದ್ರು, ನಮ್ಗೆ ಗೊತ್ತಿಲ್ಲ, ಆ ಥರ ಮಾಡಿದ್ರು ಸರ್. ಬಂದು ಇವಾಗ ನನಗೆ ಅದು ಸ್ಕ್ಯಾನಿಂಗ್ ಮಾಡಿಸಿದಾಗ 16.5 mm ಐತಂತ ಹೇಳಿದ್ರು ನನಗೆ ಕಿಡ್ನಿ ಸ್ಟೋನ್. ಇವಾಗ ಒಳ್ಳೆ ಇಲ್ಲಿ ಆಯುರ್ವೇದಿಕ್ ಚಿಕಿತ್ಸೆ ಪಡೆದಿಂದ ನನಗೆ ಇವಾಗ ನಾರ್ಮಲಾಗಿ ಬಂದೈತಿ. ಇವಾಗ ನಾನು ಆರಾಮಾಗಿ.
ಅಂದರೆ ನಾರ್ಮಲ್ ಅಂದರೆ ಯಾವ ರೀತಿ?
ಕಲ್ಲು ಹೆಂಗೆ ಹೊರಗೆ ಬಂತು?
ಈಗ ಸ್ಕ್ಯಾನ್ ಮಾಡಿಸಿದೆ ಸರ್, ಅದೇನೋ ನಾವು ನೋವು ಅಂತ ಐತಂತ್ರಿ, 16.5 mm ಇತ್ತು ಸರ್.
ಸರ, ಅಂದರೆ ರಿಸರ್ಚ್ ಮೂಲಕ ಬಂದೈತಿ ಏನು ಆಪ್ರೇಷನ್
ಹಾಂ ಸರ್.
ಹೆಂಗೆ ಬಂತದು?
ಮಾಡಿ ತೆಗೆದ್ರು, ಯಾವ ರೀತಿ ತೆಗೆದ್ರು?
ಇಲ್ಲ, ಮೆಡಿಸಿನ್ ಕೊಟ್ಟರು ಸರ್ ಒಂದಿನ. ನೆಕ್ಸ್ಟ್ ಡೇ ನನಗೇನಾಯ್ತು, ಅದು ರಿಸರ್ಚ್ ಮುಖಾಂತರ ಬಂತು ಸರ್.
ರಿಸರ್ಚ್ ಮುಖಾಂತರ ಬಂತು.
ಒಮ್ಮೆಗೆ
ಹಾಂ ಸರ್.
ಬಟ್
ಬಂತಾ ಅಥವಾ ಹೆಂಗೆ?
ಇಲ್ಲ, ಎರಡು ತುಂಡಾಗಿ ಬಂತು ಸರ್. 16.5 mm ಇತ್ತು ಅಂತಂದು ಸ್ಕ್ಯಾನಿಂಗ್ನಾಗ ಇತ್ತು ಸರ್.
ಹಾಂ ಹಾಂ ಹಾಂ.
ಅದನ್ನ ಒಳ್ಳೆ ಇದು ಮೆಡಿಸಿನ್ ತಗೊಂಡಿಂದ ಅದು ಕಟ್ಟಾಗಿ ಕಟ್ಟಾಗಿ ಎರಡು ಎರಡು ಥರ ತುಂಡಾಗಿ ಬಂದಿತ್ತು ಸರ್.
ಹ್ಞೂ.
ಇವಾಗೇನಿಲ್ಲ, ಆರಾಮಾಗಿದ್ದೀನಿ.
ಏನು ನೋವು ಆತಾ?
ಯಾರು ಬರೋಕೆ ಸ್ವಲ್ಪ ನೋವಾಗಿತ್ತು ಸರ್, ಇವಾಗೇನು ನೋವಿಲ್ಲ.
ನೋವು ಆತಾ ಅನ್ನೋ ತ್ರಾಸ ಆತಾ? ಏನು? ಹಾಂ, ಆರಾಮಾಗಿದೆ.
ಹಾಂ, ಇವಾಗೇನು ಆರಾಮಾಗಿದೆ. ಹಾಂ ಸರ್.
ಒಟ್ಟಿನಲ್ಲಿ ಆಪ್ರೇಷನ್ ಮಾಡಿ ತೆಗಿಬೇಕಾಗಿದ್ದು ನಾರ್ಮಲಾಗಿ ಬಂದಿದ್ದಕ್ಕೆ ನಿನಗೆ.
ಆಪ್ರೇಷನ್ ಮಾಡ್ಬೇಕಂತಲೇ ಹೇಳಿದ್ರು ಸರ್. ಅದು ಡಾಕ್ಟ್ರ್, ದೊಡ್ಡ ಡಾಕ್ಟ್ರು ಆಪ್ರೇಷನ್ ಮಾಡಬೇಕಂತ ಹೇಳಿದ್ರಿ. ಅದರಿಂದ ನಾವು ಭಯ ಪಟ್ಟಿದ್ವಿ. ಇಂಥ ಆಪ್ರೇಷನ್ ಮಾಡ್ಲಾರ್ದು ಬರೋ ಚಾನ್ಸೇ ಇಲ್ಲ ಅಂತ ಹೇಳಿದ್ರು ಸರ್. ಆಯುರ್ವೇದಿಕ್ ಮುಖಾಂತರ ತೆಗಿತಾರಂತ ನಮ್ಗೆ ಗೊತ್ತೇ ಇದ್ದಿಲ್ಲ ಈ ಥರ ಬರ್ತೈತೆ ಅಂತ.
ಎಲ್ಲಿದೆ ಹಾಸ್ಪಿಟಲ್ ಈಗ?
ಅಗಸ್ತ್ಯ ಮೆಡಿಕಲ್ ಕಾಲೇಜ್ ಆ್ಯಂಡ್ ಆಸ್ಪತ್ರೆ ಅಂತ ಐತಿ ಸರ್, ಕೊಪ್ಪಳದ ಹತ್ರ ಇಲ್ಲೇ.
ಎಲ್ಲಿದೆ? ಕೊಪ್ಪಳ.
ಹಾಂ ಸರ್.
ಯಾವ ರೋಡ್ ಸರ್ ಇದು?
ಕೊಪ್ಪಳ ಸರ್. ಹಾಂ ಸರ್.
ಕೊಪ್ಪಳದಲ್ಲೇ ಇದೆ.
ಹ್ಞೂ.
ಹಾಂ.
ವಿಧಾನಗಳು ಬಂದ್ರೂ ಅಷ್ಟೇ, ವನೌಷಧಿ, ರಸೌಷಧಿ, ದಿವ್ಯೌಷಧಿ, ದೇವೌಷಧಿ, 4 ತರದ ಔಷಧಿಗಳಿದ್ದಾವೆ. ಇಲ್ಲಿ ನಾವು 4 ತರದ ಔಷಧಿ, 3 ತರದ ಔಷಧಿಗಳನ್ನು ನಾವು ಇಲ್ಲಿ ಬರುವಂತಹ ರೋಗಿಗಳಿಗೆ ಚಿಕಿತ್ಸೆಯನ್ನು ನೀಡ್ತಾ ಬಂದಿದ್ದೀವಿ.
ಜನತೆ ಆಯುರ್ವೇದ ಅಂದ್ರೆ ನಂಬ್ತಾ ಇಲ್ಲ. ಆಯುರ್ವೇದ ಅಂದರೆ ಏನಪ್ಪ, ನಮ್ಮ ಮನೆ ಮುಂದೆ ಬೆಳೆದಿರ್ತಕ್ಕಂಥ ಒಂದು ಗಿಡ, ಒಂದು ಹಿತ್ತಲ ಮದ್ದು ಅಂತ ಹೇಳ್ತಾ ಇದ್ದಾರೆ. ಬಟ್ ಅವರಿಗೆ ಅದರ ಹಿನ್ನೆಲೆ ಏನು ಅನ್ನೋದನ್ನು ತಿಳಿಬೇಕಾಗಿದೆ, ತಿಳಿಸ್ಬೇಕು ಅಂತ ಒಂದು ವ್ಯವಸ್ಥೆ ಆಗಬೇಕು. ಸರ್ಕಾರದಿಂದ ಆಗಿರ್ಬೋದು ಅಥವಾ ಯಾವುದೇ ಒಂದು ಇದರಿಂದ ಕೂಡ ಆಗಬೇಕು.
ಇಲ್ಲ, ಜನಸಾಮಾನ್ಯರಲ್ಲಿ ಆ ಒಂದು ಇದು ಮೂಡಿದೆ ಈಗ ಇತ್ತೀಚಿನ ದಿನಗಳಲ್ಲಿ.
ಅದನ್ನು ಬೆಳೆಸ್ತಂತ.
ಯಾಕಂದ್ರೆ ಕರೋನಾ ಅನ್ನೋ ಮಹಾಮಾರಿ ಜಗತ್ತಿಗೆ ಬಂದಾಗ ನಾವು ಸೇವನೆ ಮಾಡ್ತಕ್ಕಂಥ ಆಹಾರ ಪದಾರ್ಥಗಳಲ್ಲೇನೆ ಸಹ ಪರೋಕ್ಷವಾಗಿ ವೈದ್ಯಕೀಯ ಜ್ಞಾನ ಇದೆ ಅನ್ನೋದು ಜಗತ್ತಿಗೆ ಗೊತ್ತಾಗಿದೆ. ಮುಂಬರುವ ದಿನಗಳಲ್ಲಿ ಸಹ ನಮ್ಮ ಎಲ್ಲವೂ ಆಹಾರ ವಿಹಾರ ವಿಚಾರಗಳಲ್ಲಿ ಜನತೆ ಆಯುರ್ವೇದಕ್ಕೆ ಸಾಕಷ್ಟು ಇತ್ತು ಈಗ ಒತ್ತು ಕೊಡ್ತಿದ್ದಾರೆ, ಒಲವು ಕೊಡ್ತಿದ್ದಾರೆ. ಮುಂಬರುವ ದಿನಗಳಲ್ಲಿ ಅದು ಇನ್ನೂ ಯಥೇಚ್ಛವಾಗಿ ಆಗುತ್ತೆ.
ಸರ್, ಇವಾಗ ಆಸ್ಪತ್ರೆಯಲ್ಲಿ ಎಲ್ಲ ಆಪ್ರೇಷನ್ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಅದೆಲ್ಲ ಕೂಡ ಅಲ್ಲಿ ಹೋಗಿ ಚೆಕ್ ಮಾಡಿಸ್ಕೊಂಡಿರ್ತಾರೆ. ಅಂಥವ್ರು ಕೂಡ ಬಂದು ನಿಮ್ಮಲ್ಲಿ ಕ್ಯೂರ್ ಆಗಿದ್ದಾರೆ ಅನ್ನೋದೊಂದು.
ಖಂಡಿತ ಆಯುರ್ವೇದ ಶಾಸ್ತ್ರದಲ್ಲಿ ಇದೆ ನೋಡಿ. ಚರಕ ಏನ್ ಹೇಳ್ತಾರೆ, ಆತ್ರೆ ಏನ್ ಹೇಳ್ತಾರೆ, ಚರಕ ಸುಶ್ರುತ. ಈಗ ಚರಕ ಸಮಿತಿನಲ್ಲಿ ಚಿಕಿತ್ಸೆ ಅಂತ ಬಂದಾಗ ಚಿಕಿತ್ಸೆಯನ್ನು ಮಾಡಬಹುದು. ಸರ್ಜರಿಗೆ ಹೋಗುವಂತಹ ಒಂದು ಕೇಸಸ್ ಇತ್ತು ಅಂದಾಗ ಸುಶ್ರುತರು ಹೇಳಿದ್ದಾರೆ, ಅದು ನಮ್ಮ ಶಾಸ್ತ್ರದಲ್ಲೇ ಇದೆ. ಆಯುರ್ವೇದದಲ್ಲೂ ಸಹ ಶಸ್ತ್ರಕ್ರಿಯೆ ಈಗೇನ್ ಮೂಲ ಉದಾಹರಣೆಗೆ ಮೂಲವ್ಯಾಧಿ ಬಂದಿರುತ್ತೆ, ಒಂದು ಗಂಟು ಬಂದಿರುತ್ತೆ ತಮ್ಮ ಪ್ರಕಾರ ಹೇಳಬೇಕು ಅಂತಂದಾಗ, ಅದನ್ನ ಚಿಕಿತ್ಸೆ ಅಲ್ಲಿ ಮಾಡರ್ನ್ ಅಲೋಪತಿಕಲ್ಲಿ ಹೇಳಬೇಕು ಕಂಪೇರ್ ಮಾಡಿದಾಗ ಅವರು ಅವ್ರದ್ದೇ ಆದಂತಹ ಶಾಸ್ತ್ರದ ಪ್ರಕಾರ, ಅವ್ರದ್ದೇ ಆದಂತಹ ಒಂದು ಸಿಸ್ಟಮ್ ಪ್ರಕಾರ ಅವರು ಆಪರೇಷನ್ ಮಾಡ್ತಾರೆ. ಆಪರೇಷನ್ ಇಲ್ಲದೆ ಮಾಡ್ತಕ್ಕಂಥ ಚಿಕಿತ್ಸೆಗಳು ನಮ್ಮ ಶಾಸ್ತ್ರದಲ್ಲಿ ಇದಾವೆ. ಸುಶ್ರುತರು ಹೇಳಿದ್ದಾರೆ, ಚರಕ ಹೇಳಿದ್ದಾರೆ, ಅದೇ ಚಿಕಿತ್ಸೆಯನ್ನ ನಾವು ಮಾಡ್ತಿದ್ದೀವಿ ಈ ಒಂದು ಇನ್ಸ್ಟಿಟ್ಯೂಷನ್ ನಮ್ಮ ಸಂಸ್ಥೆಯಲ್ಲಿ.
ಅದು ಜನರಿಗೆ ಗೊತ್ತಾಗಬೇಕು, ಅದ್ರ ಬಗ್ಗೆ ತಿಳ್ಕೊಂಡು ಜನರು ಅದ್ರ ಕಡೆಗೆ ಒಲವು ಕೊಡಬೇಕು.
ಖಂಡಿತ ಅಂತ ಕೇಂದ್ರ ಸರ್ಕಾರದ ಒಂದು ಇದದು.
ತಂಡದವ್ರು ಬಂದು ನಿಮ್ದೆಲ್ಲ ಪರಿಶೀಲನೆ ಮಾಡಿ ನೋಡಿದಂಥ ಉದಾಹರಣೆ ನೋಡಿ ಹೇಳಿದ್ವಿ.
ಹೌದು, ನಾನು ಕೊಡುವಂತ ಹೌದು, ಅದರಲ್ಲಿ ಬರೆದಿರ್ತಕ್ಕಂಥದ್ದು it's in miracle ಅಂತ, ಇದು ಅಪ್ಲಿಕೇಬಲ್ ಎಲ್ರಿಗೂ ಮಾಡುವಂಥದ್ದಲ್ಲ ಅಂತ. ಸೊ
ಓಕೆ.
ಸರ್, ಇವಾಗ ಇತ್ತೀಚಿನ ದಿನಮಾನಗಳಲ್ಲಿ ಮೊಣಕಾಲು ನೋವು ಜಾಸ್ತಿ ಆಗ್ತಾಯಿದೆ ಜನರಿಗೆ. ಎಲ್ಲರೂ ಕೂಡ ಇವತ್ತು ಒಂದು 30-40 ವರ್ಷಕ್ಕೆ ಹೋದರೂ ಕೂಡ ಮೊಣಕಾಲು ನೋವು ಜಾಸ್ತಿ ಆಗ್ತಾಯಿದೆ. ಅದ್ರ ಬಗ್ಗೆ ನಿಮ್ಮಲ್ಲಿ ಟ್ರೀಟ್ಮೆಂಟ್ ಸಿಗುತ್ತಾ ಹೇಗೆ?
ಖಂಡಿತ ಚಿಕಿತ್ಸೆ ಅಂತೂ ಎಲ್ಲದಕ್ಕೂ ಇದೆ. ಮೊಣಕಾಲು ನೋವು ಸಫರ್ ಆಗ್ತಿರ್ತಕ್ಕಂತಹ ವ್ಯಾಧಿಗಳು, ಈ ಮಂಡಿ ನೋವಿನ ಸಮಸ್ಯೆ ಏನಿರುತ್ತೆ, ನಮ್ಮದೇ ಆದಂತಹ ಒಂದು ವಿಧಿವಿಧಾನಗಳನ್ನು ಇಟ್ಕೊಂಡಿದ್ದೀವಿ ನಾವು. ಕೆಲವೊಂದು ಮರ್ದನೆ ಮಾಡ್ತಕ್ಕಂಥದ್ದು, ವನಸ್ಪತಿಗಳನ್ನ, ಕ್ಷಾರಗಳನ್ನ ತಗೊಂಡು ಬಂದು ಕೆಲವೇ ದಿನಗಳಲ್ಲಿ ಒಂದು 10, 15, 5ರಿಂದ 10 ದಿನಗಳಲ್ಲಿ ಅವರಿಗೆ ಉಪಶಮನ ಆಗುವಂತಹ ಒಂದು ಆಪರೇಷನ್ಗೆ ಹೋಗ್ಬೇಕು, ಸರ್ಜರಿಗೆ ಹೋಗ್ಬೇಕು ಅನ್ನೋ ಕೇಸಸ್ಸು ಸಹ ಈಗಾಗಲೇ ಕಳೆದ ಒಂದು ಸುಮಾರು ಕೇಸಸ್ ಅನ್ನ ನಾವು ಮಾಡ್ತಾ ಬಂದಿದ್ದೀವಿ. ಅದರಲ್ಲಿ ಯಶಸ್ಸು ಸಹ ನಾವು ಕಂಡಿದ್ದೇವೆ.
ಅದಕ್ಕೂ ಕೂಡ ಚಿಕಿತ್ಸೆ ಸಿಗುತ್ತೆ ನಿಮ್ಮಲ್ಲಿ?
ಖಂಡಿತ ಇದೆ, ಖಂಡಿತ ಇದೆ.
ಅದು ಮತ್ತೆ ಮರಳಿ ಬರಲ್ಲ.
ಆಹಾರ ಪದ್ಧತಿ ಮುಖ್ಯವಾಗುತ್ತೆ ಆಯುರ್ವೇದದಲ್ಲಿ.
ಹಾಂ.
ಉಪ್ಪು, ಖಾರ, ಹುಳಿ ಏನ್ ನಮ್ಮ ಇದಿರುತ್ತೆ, ಈಗ ಆರಾಮಾಗಿದೆಯಪ್ಪ ಅಂತಂದಾಗ ಅವರು ಸಹ ಪಾಲನೆ ಮಾಡ್ಕೊಳ್ತಾ ಹೋಗ್ಬೇಕಾಗತ್ತೆ.
ಆಹಾರ ಪದ್ಧತಿ ಅನುಕರಣೆ ಮಾಡ್ಬೇಕಂತ ಹೇಳ್ತೀರಿ.
ಹೌದು, ಪಥ್ಯಾಹಾರ ಅಂತ ಹೇಳ್ತೀವಿ ಆಯುರ್ವೇದದಲ್ಲಿ.
ಹ್ಞೂ.
ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಎಲ್ಲ ಬಂತು ಇದರಲ್ಲಿ. ಊಟ ಬಲ್ಲವನಿಗೆ ರೋಗನೇ ಇಲ್ಲ ಅಂತ. ಸೊ ಬಂತಲ್ಲ ಅಲ್ಲಿ ನಮ್ಮ ಸೈನ್ಸ್, ಆಯುರ್ವೇದ ಸೈನ್ಸ್ ನಾನ್ನುಡಿನಲ್ಲೇ ತಗೊಂಡ್ಬಿಟ್ರು ಪೂರ್ವಜರು.
ಇವಾಗ ಇಲ್ಲೊಬ್ಬ ಯುವಕ ಬಂದಿದ್ದು ಸರ್, ಭೇಟಿಯಾಗಿದ್ವಿ. ಅವರು ಹೊಟ್ಟೆಯಲ್ಲಿ ಏನೋ 16 ಗ್ರಾಮ್ ಏನೋ ಹಳ್ಳಿ ಇದೆ ಅಂತಂದೇಳಿ ಎಲ್ಲ ಸ್ಕ್ಯಾನ್ ಮಾಡಿಸಿದ್ರಂತೆ.
ಹೌದು,
ಬೇರೆ ಕಡೆ ಹಾಸ್ಪಿಟ್ಲಲ್ಲಿ ಅವರಿಗೆ ಆಪ್ರೇಷನ್ ಮಾಡ್ಬೇಕಂತ ಹೇಳಿದ್ರಂತೆ. ಅವ್ರು ಬಂದು ಇಲ್ಲಿ ನಿಮ್ಮಲ್ಲಿ ಆ ಒಂದು ಚಿಕಿತ್ಸೆ ಮಾಡಿದೆ, ಏನೂ ಆಪ್ರೇಷನ್ ಇಲ್ದೇ ನಮ್ಗೆ ಹಳ್ಳು ಬಂತು ಅಂತಂದು ಹೇಳಿದರು.
ಚಿಕಿತ್ಸೆ ಮಾಡಿದೆ.
ಹೌದು, ಕೇವಲ 2 ದಿನದಲ್ಲೇ ವಾಸಿ ಆಗಿದೆ.
ಖಂಡಿತ ಖಂಡಿತ. ಅದು ರಿಪೋರ್ಟ್ಸು ಸಹ ತಾವು ನೋಡಿರ್ಬೋದು ಬಹುಶಃ,
ಹಾಂ ಸರ್.
ಹಾಂ, ಹೌದು ಸರ್.
ನೋಡಿದೀರಾ.
ಅಂದ್ರೆ ಯಾವ ತರ ಟ್ರೀಟ್ಮೆಂಟ್ ಇರುತ್ತೆ ಸರ್ ಅದಕ್ಕೆ?
ಅದೇ ದೈವ ವ್ಯಾಪಾಶಯ ಅಂತ ಹೇಳಿದೆ. ಇದರಲ್ಲಿ ಔಷಧಿನೂ ಇರುತ್ತೆ, ಆಶೀರ್ವಾದನೂ ಇರುತ್ತೆ. ಔಷಧಿ ರೂಪದಲ್ಲಿ ಇರ್ತಕ್ಕಂಥ ಆಶೀರ್ವಾದ, ಅದಕ್ಕೆ ಒಂದು ಧಾರಣೆ ಮಾಡ್ತೀವಿ, ಕೆಲವೊಂದು ಔಷಧಿಗಳನ್ನ ಕೊಡ್ತೀವಿ, ಅದು ಕ್ಲಿಯರ್ ಆಗುತ್ತೆ. 2 ದಿವಸದ
ಒಟ್ಟು ಅಂಥ ಪೇಷಂಟ್ ಇದ್ದರೂ ಕೂಡ ಇಲ್ಲಿ ಬಂದು ನಿಮ್ಮನ್ನು ಭೇಟಿ ಆಗ್ಬೋದು ಸರ್.
ಖಂಡಿತ ಖಂಡಿತ.
100ಕ್ಕೆ 100 ಟ್ರೀಟ್ಮೆಂಟ್.
1000, 100ಕ್ಕೆ 1000, 100ಕ್ಕೆ 100 ಅಲ್ಲ, 1000. ನಾವು ಹೇಳ್ದಂಗೆ ಅವ್ರು ಮಾಡಬೇಕು. ಈಗ ತಾವು ಹೇಳಿದ್ರಿ ಸರ್ ಪಥ್ಯಾಹಾರ ಅಂತ ಹೇಳಿ, ಆ ಪಥ್ಯಾಹಾರಗಳನ್ನ ನಾವು ಪಾಲನೆ ಮಾಡಿದ್ದಾದ್ರೆ ನಾರ್ಮಲ್.
ಅದೇ ಸರ್.
ಯಾವ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಒಂದು ಆಯುರ್ವೇದಿಕ್ ಒಂದು ಸೇವೆ ಮಾಡ್ಬೇಕಂತ ಅನ್ಸುತ್ತೆ ಸರ್?
ಈ ಜನ ಮನುಕುಲದ ಒಳ್ಳೆಯ ಕಲ್ಯಾಣಕ್ಕೋಸ್ಕರ, ಯಾಕಂದ್ರೆ ಮುಂಬರುವ ಈಗ ಸಫರ್ ಆಗ್ತಿರ್ತಕ್ಕಂತಹ ಒಂದು ಮಾರಕ ವ್ಯಾಧಿಗಳೇನಿದ್ದಾವೆ, ಈ ವ್ಯಾಧಿಗಳಾಗಿರಬಹುದು, ಸಾಕಷ್ಟು ನೋವುಗಳನ್ನ ಅನುಭವಿಸ್ತಿರ್ತಕ್ಕಂಥ ಇವರೇನಿದ್ದಾರೆ ರೋಗಿಗಳು, ಸೊ ಅವರ ಸಂಬಂಧ ಇರ್ತಕ್ಕಂಥ ನನ್ನಲ್ಲಿರ್ತಕ್ಕಂತಹ ಗುರು ಕೊಟ್ಟಿರ್ತಕ್ಕಂತಹ ಜ್ಞಾನದಿಂದ ನಮ್ಮ ಇನ್ಸ್ಟಿಟ್ಯೂಷನ್ ಅಲ್ಲಿ ಈ ಅಗಸ್ತ್ಯ ಒಂದು ಫೌಂಡೇಶನ್ ನಿಂದ ಚಿಕಿತ್ಸೆಯನ್ನ ಮಾಡ್ತಾ ನಮ್ಮ ಈಗ ಒಂದು ತಂಡ ಸಾಕಷ್ಟು ರಾಜ್ಯದ ಉದ್ದಗಲಕ್ಕೂ ಇಡೀ ಭಾರತ ದೇಶದಾದ್ಯಂತ ಆ ಮಾರಕ ವ್ಯಾಧಿಗಳನ್ನ ಚಿಕಿತ್ಸೆ ನೀಡಬೇಕು ಅನ್ನೋದು ನನ್ನ ದೃಢವಾದ ಸಂಕಲ್ಪ ಆಗಿದೆ. ಸುಶ್ರುತರು ಸಹ ಹೇಳಿದ್ದಾರೆ ಮತ್ತು ಚರಕನೂ ಸಹ ಹೇಳಿದ್ದಾರೆ. ಆ ಒಂದು ವಿಧಾನದಿಂದ ನಾವು ಮಾಡಿರ್ತಕ್ಕಂಥ ಚಿಕಿತ್ಸೆ ಸಾಕಷ್ಟು ಸಾವಿರಾರು ಜನಕ್ಕೆ ಇಲ್ಲಿ ತನಕ ಫಲವನ್ನು ಉಂಡಿರ್ತಕ್ಕಂಥದ್ದು. ರಾಜ್ಯದ ಉದ್ದಗಲಕ್ಕೂ ಕೆಲವೊಂದು ಸಂದರ್ಭದಲ್ಲಿ ಉಚಿತವಾದಂತಹ ಕ್ಯಾಂಪು ಸಹ ನಾನು ಆಯೋಜನೆ ಮಾಡಿ ಇದನ್ನ ಮಾಡ್ತಾ ಬಂದಿದ್ದೇನೆ.
ಎಲ್ಲ ಕಿಡ್ನಿ ಸ್ಟೋನಿಗೂ ಕೂಡ ನೀವು ಗುಣಪಡಿಸ್ತೀರ ಆಪರೇಷನ್ ಇಲ್ದೇ?
ಹೌದು, ಮೂತ್ರಕೋಶದ ಹರಳಿರಬಹುದು, ಪಿತ್ತಕೋಶದ ಹರಳಿರಬಹುದು, ಅದು ಎಷ್ಟೇ mm ಇದ್ರೂ ಸಹ ಕೆಲವೊಂದು ಡ್ಯೂರೇಷನ್ ಪ್ರಕೃತಿ ನೋಡಿಕೊಂಡು ಚಿಕಿತ್ಸೆಯನ್ನು ಮಾಡಬೇಕಾಗತ್ತೆ. ಖಂಡಿತ ಅದಕ್ಕೆ 1000%, 1000%, not even 100%, 1000% ಅವರು ಅವರ ನಿಜವಾದಂಥ ಪಥ್ಯಾಹಾರವನ್ನು ಅವ್ರು ಮಾಡಿದ್ದೇ ಆಯಿತು ಅಂದಾಗ ಇದು ತಾವು ನೋಡಿರೋ ಹಾಗೆ ಇದೇ ರಿಸಲ್ಟ್ಸ್ ಬರುತ್ತೆ.
ಬಟ್ ಕಿಡ್ನಿ ಸ್ಟೋನ್ ಇದ್ದರೆ ಎಲ್ಲೇ ಅಂದ್ರೂ ಕೂಡ ಬಂದರೂ ಕೂಡ ಈ ಕೊಪ್ಪಳ ಅಗಸ್ತ್ಯ ಆಸ್ಪತ್ರೆ ಬಂದರೆ,
ಕೊಪ್ಪಳ ಅಗಸ್ತ್ಯ ಆಯುರ್ವೇದ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆ, ಕೊಪ್ಪಳದ ಕಿಡ್ನಾಡ್ ರೋಡ್.
ಹಾಂ, ಜೊತೆಗೆ ಆ ಸ್ಕಿನ್ ಅಲರ್ಜಿ ಬಗ್ಗೆ ಆಯಿತು ಹೇಳಿದ್ರಿ ಇಲ್ಲಿ.
ಚರ್ಮ ವ್ಯಾಧಿ.
ಹಾಂ ಸರ್, ಅದ್ರ ಬಗ್ಗೆನೂ ಕೂಡ ಇಲ್ಲಿ ಬಂದಿದ್ದರು ಹೇಳಿದರು.
ಹೌದು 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 ಹೌದು
ಇಲ್ಲಿ ಬರೋದಕ್ಕಿಂತ ಬಿಫೋರು ಅವರ ಮುಖ ಎಲ್ಲ ಫುಲ್ ಇದಾಗಿತ್ತು, ಅವರು ತೋರಿಸಿದ್ರು.
ಹೌದು.
ಬಟ್ ಇಲ್ಲಿ ಬಂದಮೇಲೆ ಸ್ವಲ್ಪ ಕ್ಯೂರ್ ಆಗಿದೆ ಅಂತ ಹೇಳ್ತಾಯಿದ್ದಾರೆ.
ಚಿಕಿತ್ಸೆಯ ನಂತರ ಒಂದು 3-4 ತಿಂಗಳಾಗಿದೆ. ಈಗ ನಾರ್ಮಲ್ ಆಗಿದ್ದಾರೆ, ಚೆನ್ನಾಗಿದ್ದಾರೆ. ಸುಮಾರು ಸಾವಿರಾರು ಜನ ಈ ರೀತಿಯನ್ನ ಚಿಕಿತ್ಸೆಯನ್ನು ಕೆಲವರು ಇದ್ದಾಗ ಇಲ್ಲೇ IPD ಮಾಡ್ಕೊಂಡಾಗ ಅವರು ಬೇಗ ಫಲಪ್ರದವಾಗಿ ಇದಾಗುತ್ತೆ, ಅಂದ್ರೆ ಬೇಗ ಗುಣಮುಖರಾಗ್ತಾರೆ. ಕೆಲವರು ಮನೆಯಲ್ಲೇ ಚಿಕಿತ್ಸೆ ಮಾಡಿಕೊಂಡು ಔಷಧಿಯನ್ನು ತಗೊಂಡು ಹೋಗಿ ಅಲ್ಲೇ ಪಥ್ಯಾಹಾರವನ್ನು ಮಾಡಿಕೊಂಡು ನಾವೇನು ಹೇಳಿರ್ತೀವಿ ವಿಧಿವಿಧಾನಗಳ ಆ ಪ್ರಕಾರ ಮಾಡ್ಕೊಂಡವ್ರಿಗೆ ಸ್ವಲ್ಪ ಅಲ್ಲಿ ತಡವಾಗುತ್ತೆ, ಬಟ್ ರಿಸಲ್ಟ್ ಅಂತೂ ಅಲ್ಟಿಮೇಟ್.
ಇದನ್ನೆಲ್ಲ ನೋಡಿದಾಗ ಮತ್ತೆ ಆ ಆಯುರ್ವೇದ ಬಗ್ಗೆ ಜನರಿಗೆ ಒಲವು ಬರ್ತಾ ಇದೆ. ಹಾಂ ಸರ್.
ಖಂಡಿತ ಖಂಡಿತ. ನಮ್ಮ ಉಸಿರಲ್ಲೇ ಇರತಕ್ಕಂಥದ್ದು ಆಯುರ್ವೇದ. ಪ್ರತಿ ಭಾರತೀಯ, ಪ್ರತಿ ಇಡೀ ವಿಶ್ವದ ಮನುಕುಲದಲ್ಲಿ ಇರ್ತಕ್ಕಂಥದ್ದು. ನಾವು ಸೇವನೆ ಮಾಡಬೇಕು ಅಂದಾಗ ಹೇಗೆ ಗಾಳಿ ಮುಖ್ಯನೋ, ನಾವು ಬದುಕಬೇಕು ಅಂದಾಗ ಆಯುರ್ವೇದ ಇಂಪಾರ್ಟೆಂಟ್. ಆಯುರ್ವೇದ ಅಂದ್ರೆ ನಾವೇನು ಊಟ ಮಾಡ್ತಿದ್ದೀವಿ, ನಾವೇನು ವಿಹರಿಸ್ತಿದ್ದೀವಿ, ಇದೆಲ್ಲವೂ ಸಹ ಪಂಚಭೂತ ಆಧಾರಿತವಾಗಿರ್ತಕ್ಕಂಥದ್ದು. ಸೊ ವೇದಗಳ ಹೇಗೆ ಉಪಭಾಗ ಆಯುರ್ವೇದ ಅಂತ ಹೇಳ್ತೀವಿ, ಈ ಪ್ರಕೃತಿನಲ್ಲಿ ಇರ್ತಕ್ಕಂಥದ್ದೇನೆ ಎಲ್ಲವೂ ಆಯುರ್ವೇದ ರೂಪದಲ್ಲಿ ನಮಗೆ ಉತ್ತೇಜನ, ಬಲ, ಶಕ್ತಿ ಎಲ್ಲವನ್ನೂ ಕೊಡ್ತಿರ್ತಕ್ಕಂಥದ್ದೇ ಆ ತಾಯಿ.
Thank you sir.